ಕಾನ್ಕುನ್ ವಿಶ್ವ ವ್ಯಾಪಾರ ಮೇಳ, ಏಕಸ್ವಾಮ್ಯ ನೀತಿ ವಿರುದ್ಧ ಭಾರತ ಸೇರಿ G21 ರಾಷ್ಟ್ರಗಳ ಆಕ್ರೋಶ. ಕರ್ನಾಟಕ ಸಹಿತ ನಾನಾ ಕಡೆ ಉಗ್ರ ಪ್ರತಿಭಟನೆ. ಮತ್ತು
ಅದರಲ್ಲೂ ಮುಖ್ಯವಾಗಿ ಕೃಷಿ ಕ್ಷೇತ್ರವನ್ನು ತಮಗೆ ಬೇಕಾದಂತೆ ವಿಕೃತಗೊಳಿಸುವ ಅಮೆರಿಕ ಹಾಗೂ ಐರೋಪ್ಯ ಒಕ್ಕೂಟದ ಲಜ್ಜೆಗೆಟ್ಟ ಏಕಸ್ವಾಮ್ಯ ನಡತೆಯನ್ನು ಭಾರತ, ಬ್ರೆಜಿಲ್, ಚೀನಾ, ದಕ್ಷಿಣ ಆಫ್ರಿಕಾ ಸೇರಿದಂತೆ G21 ರಾಷ್ಟ್ರಗಳು ಕಟುವಾಗಿ ಟೀಕಿಸಿವೆ.
ಮೆಕ್ಸಿಕೋದ ಕಡಲ ಕಿನಾರೆ ಕ್ಯಾನ್ಕುನ್ನಲ್ಲಿ ಇಂದು ಆರಂಭಗೊಂಡ 5 ದಿನಗಳ ಸಚಿವ ಮಟ್ಟದ 5ನೇ ವಿಶ್ವ ವಾಣಿಜ್ಯ ಸಮ್ಮೇಳನದಲ್ಲಿ G21 ರಾಷ್ಟ್ರಗಳ ಒಗ್ಗಟ್ಟನ್ನು ಮುರಿಯುವ ಅಮೆರಿಕ ಹಾಗೂ ಐರೋಪ್ಯ ಒಕ್ಕೂಟದ ಪ್ರಯತ್ನಕ್ಕೆ ಆರಂಭದಲ್ಲೇ ಹೊಡೆತ ಬಿದ್ದಿದೆ. ಕೃಷಿ ಹಾಗೂ ರಫ್ತು ಕ್ಷೇತ್ರಗಳಿಗೆ ಮುಂದುವರೆದ ರಾಷ್ಟ್ರಗಳು ಭಾರೀ ರಿಯಾಯಿತಿ ನೀಡುತ್ತಿರುವುದರಿಂದಾಗಿಯೇ ಅಭಿವೃದ್ಧಿಶೀಲ ರಾಷ್ಟ್ರಗಳ ಕೃಷಿಕರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿಲ್ಲ ಎಂದು ಆರೋಪಿಸಿದ ಭಾರತ ನೇತೃತ್ವದ G21 ರಾಷ್ಟ್ರಗಳು ಬಡ ರಾಷ್ಟ್ರಗಳ ಕೃಷಿಕರಿಗೆ ಅನ್ಯಾಯವಾಗುವುದನ್ನು ತಡೆಯಲು ಕೃಷಿ ಹಾಗೂ ರಫ್ತು ಸಬ್ಸಿಡಿಯನ್ನು ಕೂಡಲೇ ಹಿಂತೆಗೆದುಕೊಳ್ಳಬೇಕು ಎಂದು ಮುಂದುವರೆದ ರಾಷ್ಟ್ರಗಳನ್ನು ಆಗ್ರಹಿಸಿದವು. 60 ಸದಸ್ಯರ ಭಾರತೀಯ ನಿಯೋಗದ ನೇತೃತ್ವ ವಹಿಸಿರುವ ವಾಣಿಜ್ಯೋದ್ಯಮ ಸಚಿವ ಅರುಣ್ ಜೇಟ್ಲಿ ವಿವಿಧ ದೇಶಗಳ ಮುಖಂಡರೊಂದಿಗೆ ಮಾತುಕತೆ ನಡೆಸಿದರು. ಕೃಷಿಯೇತರ ಮಾರುಕಟ್ಟೆಗಳಿಗೆ ಪ್ರೋತ್ಸಾಹ ನೀಡುವ ವಿಶ್ವ ವಾಣಿಜ್ಯ ಸಂಘಟನೆಯ ಕಾರ್ಯಸೂಚಿಯನ್ನು ಈ ಸಮ್ಮೇಳನದಲ್ಲಿ ಪ್ರಸ್ತುತಪಡಿಸಬಾರದೆಂದು ಇದೇ ವೇಳೆ ಮುಂದುವರೆದ ರಾಷ್ಟ್ರಗಳು ಹಾಗೂ ವಿಶ್ವ Bank ಸಚಿವಾಲಯಕ್ಕೆ G21 ರಾಷ್ಟ್ರಗಳು ಎಚ್ಚರಿಕೆ ನೀಡಿದವು.
What can we realistically do at this point? What might we do in a few months? And is that good enough? And if not, what do you lose? And those are the questions that people will have to be debating.
ಏತನ್ಮಧ್ಯೆ ವಿಶ್ವ ವಾಣಿಜ್ಯ ಸಮ್ಮೇಳನದ ನಿರ್ಣಯಗಳನ್ನು ವಿರೋಧಿಸಿ ವಿವಿಧ ದೇಶಗಳಿಂದ ಆಗಮಿಸಿದ ಪ್ರತಿಭಟನಾಕಾರರು ವಿವಿಧ ರೀತಿಯ ಪ್ರತಿಭಟನೆಗಳನ್ನು ಆರಂಭಿಸಿದ್ದಾರೆ.
ವಿಶ್ವ ವಾಣಿಜ್ಯ ಸಂಸ್ಥೆಯ ಕ್ಯಾನ್ಕುನ್ ಸಮಾವೇಶವನ್ನು ಬಹಿಷ್ಕರಿಸಬೇಕೆಂದು ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ರಾಜ್ಯವ್ಯಾಪಿ ಇಂದು ಪ್ರತಿಭಟನಾ ಧರಣಿ ನಡೆಸಿದರು.
ವಿಶ್ವ ವ್ಯಾಪಾರ ಒಪ್ಪಂದದಿಂದ ಕೃಷಿ ಕ್ಷೇತ್ರದ ಮೇಲೆ ಉಂಟಾಗುತ್ತಿರುವ ದುಷ್ಪರಿಣಾಮವನ್ನು ವಿರೋಧಿಸಿ ರಾಜ್ಯ ರೈತ ಸಂಘ ಇಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿತು. ಕೃಷಿ ಮತ್ತು ಆಹಾರ ಕ್ಷೇತ್ರವನ್ನು ವಿಶ್ವ ವ್ಯಾಪಾರ ಸಂಘಟನೆಯಿಂದ ಹೊರಗಿಡಬೇಕೆಂದು ಒತ್ತಾಯಿಸಿದ ರೈತ ಸಂಘದ ಅಧ್ಯಕ್ಷ ಪ್ರೊಫೆಸರ್ MD Nanjundaswamy, ಒಂದೊಮ್ಮೆ ಭಾರತದಲ್ಲಿ WTO ಒಪ್ಪಂದಗಳು ಅನುಷ್ಠಾನಗೊಂಡರೆ ರೈತರು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳಲಿದ್ದಾರೆ ಎಂದು ಎಚ್ಚರಿಸಿದರು.
ಒತ್ತಾಯ ಆಹಾರ ಮತ್ತು ಕೃಷಿನ ವಿಶ್ವ ವ್ಯಾಪಾರಿ ಸಂಸ್ಥೆಯಿಂದ ಹೊರಗಡೆ ಇಡಬೇಕು. ಅದು ಸಾಧ್ಯ ಆಗಲಿಲ್ಲ. ಕಾರಣ ಯುರೋಪಿನ ಒಕ್ಕೂಟ ಮತ್ತು ಅಮೆರಿಕ ಹಠ ಹಿಡಿದಿವೆ ಅನ್ನೋದಾದರೆ ವಿಶ್ವ ವ್ಯಾಪಾರಿ ಸಂಸ್ಥೆಯಿಂದ ಇಂಡಿಯಾದಂಥ ದೇಶಗಳು ಆಚೆ ಬರಬೇಕು.
ರಾಜ್ಯದ ವಿವಿಧ ಕಡೆಯಿಂದ ಆಗಮಿಸಿದ ರೈತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ವಿಶ್ವ ವ್ಯಾಪಾರ ಸಂಘಟನೆಯ ಸಚಿವ ಮಟ್ಟದ ಸಭೆಗೆ ಕ್ಷಣಗಣನೆ ಆರಂಭವಾಗಿರುವಂತೆ ಕೃಷಿ ಸಂಬಂಧಿತ ವಿಷಯದಲ್ಲಿ ಭಾರತ ಸೇರಿದಂತೆ G21 ಅಭಿವೃದ್ಧಿಶೀಲ ರಾಷ್ಟ್ರಗಳು ಬಿಗಿಪಟ್ಟು ಮುಂದುವರೆಸಿವೆ. ಈ ಸಂಬಂಧ ಕರಡು ಪತ್ರವೊಂದನ್ನು ಅಭಿವೃದ್ಧಿಶೀಲ ರಾಷ್ಟ್ರಗಳು ಬಿಡುಗಡೆ ಮಾಡಿವೆ. ಅಮೆರಿಕ ಮತ್ತು ಐರೋಪ್ಯ ಒಕ್ಕೂಟ ರೈತರಿಗೆ ನೀಡುತ್ತಿರುವ ಬೃಹತ್ ಪ್ರಮಾಣದ ಸಬ್ಸಿಡಿಯನ್ನು ಇದರಲ್ಲಿ ಕಟುವಾಗಿ ಟೀಕಿಸಲಾಗಿದೆ. ಇದೇ ವೇಳೆ ಈಜಿಪ್ಟ್ ಕೂಡ G21 ಸಂಘಟನೆಗೆ ಹೊಸದಾಗಿ ಸೇರ್ಪಡೆಗೊಂಡಿದೆ. ಇನ್ನೊಂದೆಡೆ ಸಮಾವೇಶವನ್ನು ವಿರೋಧಿಸಲು ಪ್ರತಿಭಟನಾಕಾರರು ಕಾನ್ಕನ್ ನಗರಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಬಿಗಿ ಭದ್ರತಾ ವ್ಯವಸ್ಥೆ ಮಾಡಲಾಗಿದೆ.
얼갈이 남자.